ಗಿರೀಶನ ಕರ್ಕೊಂಡು ಹೊಂಟ್ರಿ.
ಹುಬ್ಬಳ್ಳಿ ಧಾರವಾಡ ನಗರ ಕಮಿಷನರೇಟ್ ವ್ಯಾಪ್ತಿಯ ವಿದ್ಯಾಗಿರಿ ಪೊಲೀಸ್ ಠಾಣೆಯ ಮಾಳಮಡ್ಡಿ ಅನ್ನುವಂಥ ಒಂದು ಇರುವಂಥ ಒಂದು ಪ್ರದೇಶದಲ್ಲಿ ಡಾಕ್ಟರ್ ಆನಂದ್ ಕಬ್ಬೂರ್ ಅವರ ಶ್ರೀಮತಿ ವಿನೋದಿನಿ ಅಂತ ನಿಮಗೆ 80+ ಇಯರ್ಸ್ ಆಫ್ ಏಜ್ ಆಗಿದೆ. ಅವರು ಮನೆಯಲ್ಲಿ ಒಬ್ಬರೇ ಇದ್ದಂಥ ಸಂದರ್ಭದಲ್ಲಿ ಏಕಾಏಕಿ ಮನೆ ಒಳಗೆ ನುಗ್ಗಿ ಬಂದಂಥ ಇಬ್ಬರು ಅಪರಿಚಿತ ವ್ಯಕ್ತಿಗಳು ಆಕೆ ಮೇಲೆ ಹಲ್ಲೆ ಮಾಡುವಂಥ ಪ್ರಯತ್ನ ಮಾಡಿ ಸರ, ಆಕೆ ಹಾಕೊಂಡಿದ್ದಂಥ ಮಾಂಗಲ್ಯ ಸರ ಏನಿದೆ ಆ ಸರವನ್ನ ಕಿತ್ಕೊಂಡು ಹೋಗಿರುವಂಥದ್ದು ಮತ್ತು ಅಲ್ಲಿದ್ದಂಥ ಒಂದು ಕ್ಯಾಶ್ ಬಾಕ್ಸ್ ಕೂಡ ತಗೊಂಡೋಗಿದ್ದು ಪ್ರಕರಣ ನಡೆದಿತ್ತು. ಅವ್ರಿಗೆ ಸ್ವಲ್ಪ ಪೆಟ್ಟಾಗಿದ್ದರಿಂದ ಧಾರವಾಡದ ಒಂದು ಖಾಸಗಿ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಲಾಗಿತ್ತು ಮತ್ತು ಅವರು ಔಟ್ ಆಫ್ ಡೇಂಜರ್ ಇದ್ದಾರೆ, ಮೋಸ್ಟ್ಲಿ ಡಿಸ್ಚಾರ್ಜ್ ಕೂಡ ಆಗಿದೆ. ಸೊ ಈ ಒಂದು ಪ್ರಕರಣ ಇಲ್ಲಿ ಸ್ಥಳೀಯವಾಗಿ ಸಾಕಷ್ಟು ಆತಂಕವನ್ನು ಉಂಟು ಮಾಡಿತ್ತು. ಯಾಕಂದ್ರೆ ಈ ಕಬ್ಬೂರ್ ರೋಡ್ ಏನಿದೆ ಇದು ಬಹಳ ಹಳೆಯ ಏರಿಯಾ. ಗುರುತಿಸಿ ಅವ್ರನ್ನ ವಶಕ್ಕೆ ತಗೊಳ್ಳುವಂತ ಕೆಲಸ ನಿನ್ನೆ ಮಾಡಿದ್ದಾರೆ. ಅದರಲ್ಲಿ ಅಶೋಕ್ ಹೊಸ್ಮನಿ, ಶಿವಕುಮಾರ್ ಕೋಕಾಟಿ ಮತ್ತು ಶಿವಾನಂದ್ ಕರಡಿಗುಡ್ಡ ಅಂತ ಸೊ ಮೂರು ಜನ ಆರೋಪಿಗಳನ್ನ ವಶಕ್ಕೆ ತಗೊಂಡಿದ್ದಾರೆ. ನಮ್ಮ ಧಾರವಾಡದ ಹೊರವಲಯದಲ್ಲಿರುವಂತಹ ರಾಯಪುರ ಏರಿಯಾದಲ್ಲಿ ಈ ಆರೋಪಿಗಳನ್ನ ವಶಕ್ಕೆ ತಗೊಂಡಾಗಿದೆ. ಆ ವಶಕ್ಕೆ ತಗೊಂಡಂತ ಸಂದರ್ಭದಲ್ಲೂ ಕೂಡ ಸಾಕಷ್ಟು ಸಂಘರ್ಷ ಮಾಡಿ ನಮ್ಮ ಸಿಬ್ಬಂದಿ ಮೇಲೆ ಹಲ್ಲೆ ಮಾಡಿ ಓಡೋಗ್ಲಿಕ್ಕೆ ಕೂಡ ಪ್ರಯತ್ನ ಮಾಡಿದ್ದಾರೆ. ಬಟ್ ಅವ್ರನ್ನ ಓವರ್ ಪವರ್ ಮಾಡಿ ನಮ್ಮ ಅಧಿಕಾರಿ ಸಿಬ್ಬಂದಿಗಳು ಅವ್ರನ್ನ ಹಿಡ್ಕೊಳ್ಳೋದ್ರಲ್ಲಿ ಯಶಸ್ವಿಯಾಗಿದ್ದಾರೆ. ಮುಂದುವರೆದು ಅವ್ರನ್ನ ವಿಚಾರಣೆಗೊಳಪಡಿಸಿದಂಥ ಸಂದರ್ಭದಲ್ಲಿ ನಮ್ಮ ವಿದ್ಯಾಗಿರಿ ಪೊಲೀಸ್ ಠಾಣೆಯಲ್ಲಿ ಕಳೆದ ವರ್ಷ ನಡೆದಂಥ ಒಂದು ರಾಬರಿ ಪ್ರಕರಣ, ಅದರಲ್ಲಿ ಒಬ್ಬ ಬೈಕ್ ರೈಡರ್ಗೆ ಅಡ್ಡ ಹಾಕ್ಬಿಟ್ಟು ಬೈಕ್ ಮತ್ತೆ ಮೊಬೈಲ್ ಎರಡನ್ನೂ ಕಿತ್ಕೊಂಡಿದ್ರು. ಆ ಒಂದು ಪ್ರಕರಣ ಕೂಡ ಇದೇ ಆರೋಪಿಗಳು ಮಾಡಿರುವಂಥದ್ದು ಕಂಡು ಬಂದಿದೆ. ಮತ್ತೆ ಇವ್ರ ಕಡೆಯಿಂದ ಒಟ್ಟು 3 ಬೈಕ್ಗಳು ಪತ್ತೆಯಾಗಿದೆ. ಅದರಲ್ಲಿ 2 ಬೈಕ್ ಪರಿಶೀಲನೆ ಮಾಡಲಾಗಿ ಬೆಳಗಾವಿ ಭಾಗದ ರಿಜಿಸ್ಟ್ರೇಷನ್ ಇರುವಂತಹ ಗಾಡಿಗಳು ಮತ್ತೆ ಆ ಭಾಗದಲ್ಲಿ ಇವರು ಹೋಗ್ಬಿಟ್ಟು ಕದ್ಕೊಂಡ್ಬಂದಿರುವಂಥದ್ದು ಪತ್ತೆಯಾಗಿದೆ. ಈ ರೀತಿ ಕದ್ದಿರುವಂಥದ್ದು ಮತ್ತೆ ಈ ಕದ್ದಿರುವ ವಾಹನಗಳಿಂದ ಇನ್ನು ಹೆಚ್ಚು ಅಪರಾಧಗಳನ್ನ ಮಾಡುವಂಥ ಒಂದು ಆರೋಪಿ ಮೇಲೆ ಎಷ್ಟೆಷ್ಟು ಪ್ರಕರಣಗಳಿದ್ದಾವೆ ಅನ್ನೋದೆಲ್ಲ ಇನ್ನು ಪರಿಶೀಲನೆ ಮಾಡ್ತಾ ಇದ್ದೀವಿ. ಸೊ ಈಗ ಅವ್ರನ್ನ ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸಿ ನಂತರ ಮತ್ತೆ ಪೊಲೀಸ್ ಕಸ್ಟಡಿಗೆ ತಗೊಂಡು ಅವರು ಇನ್ನೂ ಇತರೆ ಪ್ರಕರಣಗಳಲ್ಲಿ, ಕೃತ್ಯಗಳಲ್ಲಿ ಭಾಗಿಯಾಗಿರುವ ಬಗ್ಗೆ ಇನ್ನು ಹೆಚ್ಚಿನ ವಿಚಾರಣೆ ಮಾಡಲಾಗುತ್ತೆ. ಮತ್ತು ಭಾಳ ನಟೋರಿಯಸ್ ಅಫೆಂಡರ್ಸ್ ಇದ್ದಾರೆ. ಒಂದು ಹಿರಿಯ ನಾಗರಿಕ ಹೆಣ್ಮಗಳ ಮೇಲೆ ಈ ಥರ ಹಲ್ಲೆ ಮಾಡುವಷ್ಟು ಕ್ರೂರ ಮನೋಭಾವ ಇವರಲ್ಲಿ ಇರೋದ್ರಿಂದ ಮುಂದಿನ ದಿನಗಳಲ್ಲಿ ಅವಕಾಶ ಇತ್ತು ಅಂತಂದರೆ ಇವ್ರ ಮೇಲೆ ಗಡೀಪಾರು ಮಾಡುವಂಥದ್ದು ಅಥವಾ ಗೂಂಡಾ ಆ್ಯಕ್ಟ್ ಹಾಕುವಂಥದ್ದು ಕೂಡ ಮಾಡಲಾಗುತ್ತೆ.
ನಮ್ಮ ಚಾನೆಲ್ ಅನ್ನು ನೀವು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ, ತಪ್ಪದೇ ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡಿ. ವರದಿ ಬಾಲು ಹುಬ್ಬಳ್ಳಿ. ನಿರಂತರ ಸುದ್ದಿಗಾಗಿ HD 24x7 news ಅನ್ನು ವೀಕ್ಷಿಸಿ.